ಈ ದಿನದ ಸಂಚಿಕೆಯಲ್ಲಿ ಆರ್ಯ ಮತ್ತು ಚಂದನ ಫ್ಯಾಮಿಲಿಯವರು ಮದುವೆಗೆ ಅಂತ ಸ್ಯಾರಿ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾರೆ. ಫಸ್ಟು ಅವರು ಪ್ರೈಸ್ ತರ್ಟಿ ತೌಸಂಡ್ ಒಳಗೆ, ಮೂವತ್ತು ಸಾವಿರ ಒಳಗೆ ಎಲ್ಲ ಸೀರೆನ ನೋಡ್ತಾ ಇರ್ತಾರೆ. ಆರ್ಯನಮ್ಮ ತೋರಿಸೋ ಸೀರೆ ಚಂದನಂಗೆ ಇಷ್ಟ ಆಗಲ್ಲ, ಚಂದನ ಸೆಲೆಕ್ಟ್ ಮಾಡಿರೋ ಸೀರೆ ಆರ್ಯನಿಗೆ ಅಮ್ಮಂಗೆ ಇಷ್ಟ ಆಗಲ್ಲ. ಅಷ್ಟೊತ್ತಿಗೆ ಆರ್ಯ ಮತ್ತು ಚಂದನನ ಅಣ್ಣ ಬಂದು ಸೀರೆ ಪ್ರೈಸ್ ಕೇಳ್ತಾರೆ. ಚಂದನ ಒಂದು ಸೆಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾಳೆ, ಅದ್ರ ಪ್ರೈಸು ಮೂವತ್ತು ಸಾವಿರ ಇರುತ್ತೆ. ಇಷ್ಟು ಚೀಪ ನಿಮ್ಮ ಅಂಗಡೀಲಿ ತುಂಬ ಹೈ ಹೆಚ್ಚು ಅಮೌಂಟಿಂದು ತೋರಿಸಿ ಅಂದಾಗ, ಸರ್ ತ್ರೀ ಲ್ಯಾಕಿಂದು ಉಂಟು ಅಂತ ಹೇಳ್ತಾರೆ. ಸರಿ, ಆ ರೇಂಜಿಂದೇ ಸ್ಯಾರಿ ತೋರಿಸಿ ಅಂತ ಹೇಳ್ತಾರೆ. ತ್ರೀ ಲ್ಯಾಕ್ ಟೂ ಲ್ಯಾಕ್ ರೇಂಜಿಂದೇ ಸ್ಯಾರಿ ತೋರಿಸ್ತಿರುವಾಗ ಅದರಲ್ಲಿ ಚಂದನಂಗೆ ಒಂದು ಸೀರೆ ತುಂಬ ಇಷ್ಟ ಆಗುತ್ತೆ. ಆದರೆ ಆರ್ಯನ ಅಮ್ಮಂಗೂ ಇನ್ನೊಂದು ಸೀರೆ ಇನ್ನೊಂದು ಇಷ್ಟ ಆಗುತ್ತೆ. ಚಂದನ ಸೆಲೆಕ್ಟ್ ಮಾಡೋ ಸೀರೆಗಿಂತ ಆರ್ಯನಮ್ಮ ಸೆಲೆಕ್ಟ್ ಮಾಡಿರೋ ಸೀರೆ ಚೆನ್ನಾಗಿದೆ ಅಂತ ಆರ್ಯನಮ್ಮ ಹೇಳ್ತಾರೆ. ಅದಕ್ಕೆ ಆರ್ಯ ಎರಡು ಸೀರೆನೂ ಈ ಕಡೆ ಕೊಡಿ ಅಂತ ಹೇಳಿ ಅವೆರಡು ಸೀರೆನೂ ನೋಡಿ, ಇವೆರಡರಲ್ಲೂ ಚಂದನ ಸೆಲೆಕ್ಟ್ ಮಾಡಿರೋ ಸೀರೆನೇ ತುಂಬ ಚೆನ್ನಾಗಿದೆ, ಯಾಕಂದರೆ ಅದು ಅವಳೇ ಉಟ್ಕೊಳ್ಳೋದಲ್ಲ, ಹಾಗಾಗಿ ಅವಳಿಗೆ ಇಷ್ಟ ಆಗಿದ್ದರೆ ಅದೇ ತಗೊಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ ಚಂದನಂಗೆ ಸ್ವಲ್ಪ ಆರ್ಯನ ಮೇಲೆ ಪ್ರೀತಿ ಬರ್ತಾ ಉಂಟು. ಹಾಗೆ ಚ ಆರ್ಯನಮ್ಮ ಕೇಳ್ತಾರೆ, ನೀವು ಅವಳಿಗೆ ಆ ಸ್ಯಾರಿನ ವೇರ್ ಮಾಡಿ ತೋರಿಸಿ ಅಂತ. ಸ್ಯಾರಿ ಉಟ್ಕೊಂಡು ಚಂದನ ಬಂದಳು. ಚಂದನ ಸೀರೆಯಲ್ಲಿ ರೆಡಿಯಾಗಿ ಬರ್ತಾಳೆ. ಚಂದನ ನೋಡಿ ನೀನು ತುಂಬ ಚೆನ್ನಾಗಿ ಕಾಣ್ತಿದ್ದೀಯ ಅಂತ ಆರ್ಯ ಹೇಳ್ತಾನೆ. ಈ ಸ್ಯಾರಿನೇ ಪ್ಯಾಕ್ ಮಾಡಿ ಅಂತ ಪ್ಯಾಕ್ ಮಾಡಿಕೊಂಡು ಅವರು ಸೀರೆ ತೊಗೊಂಡು ಬರ್ತಾರೆ. ಆ ಕಡೆ ಚಂದನನ ಅತ್ತಿಗೆ, ಇನ್ನಾದರೂ ನಿನಗೆ ಆರ್ಯನ ಮೇಲೆ ಪ್ರೀತಿ ಬರ್ತಿರ್ಬೋದಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಚಂದನ, ಅದಕ್ಕೆ ಇದೊಂದು ಕಾರಣಕ್ಕೆ ಅವ್ರನ್ನ ಜಡ್ಜ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಈ ಕಡೆ ಮುತ್ತು ದಿನ ಕೆಲ್ಸಕ್ಕೆ ಬರೋಂಗೆ ಗಾರೆ ಕೆಲಸಕ್ಕೆ ಬರ್ತಾನೆ. ಆವಾಗ ಅಲ್ಲೊಬ್ಬ ಕೇಳ್ತಾನೆ, ರೋಡಲ್ಲಿ ಅಷ್ಟಾದ್ರೂ ಕೆಲ್ಸಕ್ಕೆ ಬಂದಿದ್ದೀರಲ್ಲ ಅಂದಾಗ, ಅದೆಲ್ಲ ಯಾವಾಗಲೂ ನಡೆಯೋದಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಕೆಲಸ ಮಾಡ್ತಿರ್ತಾನೆ. ಹರಿಶ್ಚಂದ್ರ ಅಲ್ಲಿಗೆ ಬರ್ತಾನೆ. ಅಣ್ಣ, ನನಗೆಲ್ಲ ವಿಚಾರ ಗೊತ್ತಾಯಿತು, ಆದರೂ ನೀನು ಕೆಲ್ಸಕ್ಕೆ ಬಂದಿದ್ದೀಯಲ್ಲ, ನಿನಗೇನು ಬೇಜಾರಿಲ್ವ ಅಂದಾಗ, ಒಂದು ಸಲ ಬೇಜಾರಾದರೆ ಬೇಜಾರಾಗುತ್ತೆ, ಆದರೆ ಯಾವಾಗಲೂ ಇದೇ ಆಗ್ತಿದ್ದರೆ ಏನೂ ಅನಿಸಲ್ಲ ಅಂತ ಹೇಳ್ತಾರೆ. ಮತ್ತು ನೀನಾಗಿ ನೀನು ದೇವರಣ್ಣ, ನೀನಾಗಿದ್ದಕ್ಕೆ ಹೀಗಿದೆಯಾ, ನನ್ನಂಥವ್ನಿಗೆ ಆಗ್ತಾನೇ ಇರಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮುತ್ತು ಕೇಳ್ತಾನೆ, ಏನಾಗಿದೆ, ಏನು ಸಮಸ್ಯೆ ಅಂದಾಗ, ಹರಿ, ನಮ್ಮ ನಾನು ಕೆಲಸ ಮಾಡೋ ಜಾಗದಲ್ಲಿ ಒಂದು ಹುಡುಗಿ ಇದ್ದಾಳೆ, ಅವಳಿಗೆ ಇಷ್ಟನೇ ಇಲ್ಲ ಮದುವೆ ಮಾಡ್ಕೊಳ್ಳೋಕ್ಕೆ, ಆದರೆ ಮನೆಯವ್ರ ಒತ್ತಾಯದ ಮೇಲೆಗೆ ಮದುವೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ಮುತ್ತು, ಅದು ಅವ್ರ ಮನೆಯದು ವಿಚಾರ, ನಮಗೆ ಯಾಕೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ, ನಾವು ಯಾರಿಗೆ ಒಳ್ಳೇದು ಮಾಡ್ತೀರೋ ಅವಾಗ ನಮಗೆ ದೇವರೆಲ್ಲರೂ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾರೆ. ಅದು ಹರಿ ಕೇಳಿ ತುಂಬ ಖುಷಿಯಾಗಿ ಅಲ್ಲಿಂದ ಹೋಗ್ತಾನೆ. ಚಂದನ ಕಬೋರ್ಡ್ನ ತೆಗಿತಾಳೆ. ಕಬೋರ್ಟಲ್ಲಿ ಒಂದು ಜಿರಳೆ ಇರುತ್ತೆ. ಜಿರಳೆ ನೋಡಿ ಅದಕ್ಕೆ ಅಂತ ಕಿರ್ಚುತ್ತಾಳೆ. ಅಷ್ಟೊತ್ತಿಗೆ ಆರ್ಯ ನಮ್ಮ ಚಂದನನ ಅತ್ತಿಗೆ ಬಂದು, ಈ ಜಿರಳೆ ಇಲ್ಲಿಗೆ ಯಾಕೆ ಬಂತು ಅಂತ ಆರ್ಯನ ಅಮ್ಮ ಕೇಳ್ತಾರೆ. ನಮಗೆ ಗೊತ್ತಿಲ್ಲ ಆಂಟಿ ಅಂದಾಗ, ಇಲ್ಲ ನಮ್ಮನೇಲಿ ಈ ಜಿರಳೆ ಇರೋದೇ ಇಲ್ಲ, ನಿನ್ನ ಬ್ಯಾಗಲ್ಲೇ ಬಂದಿರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಚಂದನ, ಇಲ್ಲ ಆಂಟಿ, ನಾವು ಹೇಗೆ ತರ್ತೀವಿ, ನಮ್ಮ ಮನೆಯಿಂದ ಬಂದಿಲ್ಲ, ಇದು ಇಲ್ಲೇ ಇದ್ದಿದ್ದು ಅಂತಾಳೆ. ಅದಕ್ಕೆ ಆರ್ಯನಮ್ಮ, ಹೋ ಹಾಗಾದರೆ ನಮ್ಮ ಮನೆಯಲ್ಲೇ ಇತ್ತಾ, ನಮ್ಮ ಮನೆ ಎಷ್ಟು ನೀಟಾಗಿದೆ ನೋಡು, ನೀನೇ ತಂದಿರ್ಬೋದು, ನಿನ್ನ ಬ್ಯಾಗಲ್ಲೇ ಬಂದಿರ್ಬೋದು, ನೀನು ಸರಿಯಾಗಿ ನೋಡಿಲ್ಲ, ಇದೇನಾದ್ರು ಆರ್ಯಂಗೆ ಗೊತ್ತಾದರೆ ಸಿಟ್ಟು ಬರುತ್ತೆ, ವೀಕ್ಲಿ ಟೂ ಟೈಮ್ಸ್ ಆರ್ಯ ಜಿರಳೆದು ಸ್ಪ್ರೇ ಮಾಡ್ತಿರ್ತಾನೆ, ಹಾಗಾಗಿ ನಮ್ಮ ಮನೇಲಿಲ್ಲ, ಫಸ್ಟು ಇದನ್ನು ನೀಟ್ ಮಾಡು ಅಂತ ಹೇಳಿ ಚಂದನನ ಅತ್ತಿಗೆಗೆ ಹೇಳಿ ಹೋಗ್ತಾರೆ. ಅದಕ್ಕೆ ಚಂದನನ ಅತ್ತಿಗೆ ಇರಲಿ ಬಿಡು ಅಂತಾರೆ. ಆವಾಗ ಚಂದನ, ಯಾಕೆ ಅದಕ್ಕೆ ಯಾವಾಗಲೂ ನನಗೆ ಸಮಾಧಾನ ಆಗಿರು ಅಂತ ಹೇಳ್ತೀರಾ ಅಂತ ಹೇಳಿ ಸೀದಾ ಬಾಲ್ಕನಿ ಹತ್ರ ಹೋಗ್ತಾಳೆ. ಈ ಕಡೆ ಆರ್ಯ ಮೀಟಿಂಗಲ್ಲಿ ಮಾತಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಚಂದನನ ಅತ್ತಿಗೆ ಹಾಗೂ ಅಣ್ಣ ಬಂದು ಅವರಿಬ್ಬರನ್ನ ಹೆಂಗಾರು ಮಾಡಿ ಹೊರಗೆ ಕಳಿಸ್ಬೇಕು ಅಂತ ಆರ್ಯನ ಹತ್ರ ಮಾತಾಡಬೇಕು ಅಂತ ಹೋಗ್ತಾರೆ. ನೀವಿಬ್ಬರು ಎಲ್ಲರೂ ಹೊರಗೆ ಹೋಗಿ ಸುತ್ತಾಡ್ಕೊಂಡು ಬನ್ನಿ, ಪ್ರೈವೇಸಿ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಆರ್ಯ ಹೇಳ್ತಾನೆ, ಇಷ್ಟು ದೊಡ್ಡ ಮನೆಯಲ್ಲೇ ಪ್ರೈವೇಸಿ ಇರುವಾಗ ಹೊರಗೆ ಯಾಕೆ ಹೋಗಬೇಕು ಅಂತ ಹೇಳ್ತಾರೆ. ಇಲ್ಲ, ನೀವು ಬೇಗ ಮದುವೆ ಫಿಕ್ಸ್ ಆಗಿದೆ, ಹಾಗೆ ಹೊರಗೆ ಮಾತಾಡ್ಕೊಂಡು ಮನ ಮನ್ಸು ಬಿಚ್ಚಿ ಮಾತಾಡ್ಬೋದು, ಊಟ ಮಾಡ್ಕೊಂಡು ಹಾಗೆ ಬರ್ಬೋದಲ್ಲ, ಹೇಗಾದ್ರು ಡ್ರೈವರ್ ಇದ್ದಾರೆ ಅಂತಾರೆ. ಆರ್ಯ ಯೋಚನೆ ಮಾಡ್ತಾನೆ, ಸರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ನಾನು ಚಂದನನ ಒಪ್ಪಿಸ್ತೀನಿ ಅಂತ ಅದಕ್ಕೆ ಹೋಗ್ತಾಳೆ ಚಂದನನ ಅದಕ್ಕೆ. ಈ ಕಡೆ ದಾಸು ಡ್ರೈವರಿಗೆ ಹೇಳ್ತಾನೆ ಅಂತ ಚಂದ ಆರ್ಯನಿಗೆ ನೀವು ರೆಡಿಯಾಗಿ ಅಂತ ಅವರಿಬ್ಬರು ಹೋಗ್ತಾರೆ. ಈ ಕಡೆ ಬಾಲ್ಕನಿಲಿ ಚಂದನ ನಿಂತ್ಕೊಂಡಿರ್ತಾಳೆ. ಆ ಕಡೆ ಮಕ್ಕಳು ಮತ್ತು ಹರಿ ಗಾಳಿಪಟ ಬಿಡ್ತಾ ಇರ್ತಾನೆ. ಆವಾಗ ಹರಿ ಹೇಳ್ತಾನೆ, ನಾನು ಗಾಳಿಪಟ ಬಿಟ್ಟರೆ ಆಕಾಶ ಮೇಲೆ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗಾದ್ರೆ ಸರಿ, ಹಾಗಾದ್ರೆ ಬಿಟ್ಟು ನೋಡು ಅಂತ ಮಕ್ಕಳು ಹೇಳ್ತಾರೆ. ಮಕ್ಕಳ ಜೊತೆ ಗಾಳಿಪಟ ಆಡ್ತಾ ಇರ್ತಾನೆ. ಆಟ ಆಡ್ತಾ ಆಟ ಆಡ್ತಾ ಗಾಳಿಪಟನ ಕಟ್ ಮಾಡಿ ಬೇಕು ಅಂತ ಕಟ್ ಮಾಡ್ತಾನೆ. ಈ ಕಡೆ ಚಂದನ ಬಾಲ್ಕನಿಲಿ ಅದು ನೋಡ್ತಾ ಇರ್ತಾರೆ. ಮತ್ತು ಮಕ್ಕಳು, ಓ ನೋಡು ನೀನು ಬಿಟ್ಟಿದ್ದ ಗಾಳಿಪಟ ಕಾಣ್ತಾನೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಹರಿ ಹೇಳ್ತಾನೆ, ಇದ್ಯಾವುದೋ ಲೋಕಲ್ ದಾರ, ಅದಕ್ಕೆ ಕಟ್ಟಾಗಿ ಹೋಯಿತು ಅಂತ ಹೇಳ್ತಾ ಇರ್ತಾರೆ.
ಸತ್ಯ ಮತ್ತು ಮಯೂರ ಆನ್ಲೈನಲ್ಲಿ ಇಯರ್ಫೋನ್ನ ಆರ್ಡರ್ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಕಂಟಿ ಹೇಳ್ತಾನೆ, ಅವನಿಗೆ ಓದ್ಕೊಳ್ಳೋಕೆ ಬಿಡು, ಇದೆಲ್ಲ ಯಾಕೆ ತೋರಿಸೋದು ಅಂದರೆ ನಮಗೆ ಗೊತ್ತು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹರಿ ಸತ್ಯ ಹರಿಶ್ಚಂದ್ರ ಮಯೂರಂಗೆ ನಾನೊಂದು ಹುಡುಗಿ ಫೋಟೋ ಹೇಳಿ, ಹುಡುಗಿ ಬಗ್ಗೆ ಹೇಳಿದ್ನಲ್ಲ, ಅವಳ ಫೋಟೋ ತೋರಿಸ್ತೀನಿ ಅಂತ ಹೇಳ್ತಾರೆ. ಚಂದನಂದು ಫೋಟೋ ಇದೆ, ಎಲ್ಲ ತೋರಿಸ್ತಾ ಇರ್ತಾಳೆ. ಈ ಕಡೆ ಮುತ್ತು ಅಪ್ಪ ನಟರಾಜ ಅಡುಗೆ ಆಯಿತಾ ಮುತ್ತು ಅಂತ ಕೇಳ್ತಾರೆ. ಇನ್ನೊಂದು ಹತ್ತು ನಿಮಿಷ ಅಪ್ಪ ಅಂತ ಹೇಳ್ತಾರೆ. ಈ ಕಡೆ ಚಂದನ ತುಂಬ ಪಾಪದವಳು, ಒಳ್ಳೆಯವಳು, ಆದರೆ ಅವನ ಮದುವೆ ಆಗೋ ಹುಡುಗ ಮಾತ್ರ ಚೂರು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮುತ್ತುದು ಅತ್ತೆ ಮಗಳು ಮಾವ ಅಂತ ಸರ್ಪ್ರೈಸ್ ಕೊಡೋಕ್ಕೆ ಬರ್ತಾಳೆ. ಇವನು ಸಾಂಬಾರನ್ನ ಸಾಂಬಾರು ಅವನಿಗೆ ಕಣ್ಣಿಗೆ ಬೀಳುತ್ತೆ. ಅಷ್ಟೊತ್ತಿಗೆ ಅವಳು ಬಂದು ಆ ಸಾಂಬಾರನ್ನ ಬಿದ್ದಿರೋದನ್ನ ಒರೆಸ್ತಾ ಕಣ್ಣನ್ನ ಊದ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮಯೂರ, ಕಂಟಿ, ಹರಿ ಎಲ್ಲ ಅವರಿಬ್ಬರನ್ನೇ ನೋಡ್ತಾ ಇದ್ದಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ಬಂದಿದೆ. Thank you.